ನಮಸ್ಕಾರ.
ನಮಸ್ಕಾರ.
ಓಕೆ, ಇವತ್ತೊಂದು ಸ್ಪೆಷಲ್ ಡೇ.
ಸೊ ನಾವಿವತ್ತು ಒಂದು ಹೊಸ ಮೈಕ್ ತರಿಸಿದ್ವಿ ಹಾಲಿಲ್ಯಾಂಡು.
ಏನಪ್ಪ ಅಂದರೆ ಏ
ಸೊ ಅದನ್ನು ಟೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಟೆಸ್ಟ್ ಮಾಡೋ ಜಾಗದಲ್ಲಿ ಹಾಗೆ ಒಂದು ವಿಲಾಗು ಮಾಡಿಬಿಡೋಣ ಅಂತ ಹೊರಗಡೆ ಬಂದಿದ್ದೀವಿ.
ಬ ಅದೇ ಏನಪ್ಪ ಅಂದರೆ, ಯೂಶ್ವಲಿ ನಾವು Banashankari B D A complex ನಮ್ಮ ಈಟಿಂಗ್ ಅಡ್ಡ. ಸೊ ಈವ್ನಿಂಗು ಲೇಟ್ ನೈಟು ಇಲ್ಲಿ ಬರ್ತೀವಿ ತಿನ್ನೋಕ್ಕೆ. ಒಂದು ನಾಲ್ಕೈದು ಪ್ಲೇಸಸ್ ಇದೆ. ಸೊ ಇವತ್ತು ಅಷ್ಟು ಪ್ಲೇಸಸ್ ತೋರಿಸಲ್ಲ, ಒಂದು ಒಂದು ಹಳೆ ಪ್ಲೇಸು, ಒಂದು ಹೊಸ ಪ್ಲೇಸು ಕರ್ಕೊಂಡು ಹೋಗ್ತಾ ಇದ್ದೀವಿ ನಿಮಗೆ. ಸೊ ನೀವು ಏನಾದರೂ ಬನಶಂಕರಿ ಬಿ ಡಿ ಎ ಕಡೆ ಇದ್ದರೆ ಅಥವಾ ಈ ಕಡೆ ಬಂದರೆ ಇಲ್ಲಿ ಬಂದು ಟ್ರೈ ಮಾಡ್ಬೋದು.
ಒಂದಂತೂ ಪಕ್ಕ ಇಷ್ಟ ಆಗತ್ತೆ ನಿಮಗೆ, ಇನ್ನೊಂದು ನಾವು ಫಸ್ಟ್ ಟ್ರೈ ಮಾಡ್ತಾ ಇದ್ದೀವಿ.
ಅಲ್ಲ, ನಾ ಹಾಂ ನಾವು ಫಸ್ಟ್ ಟ್ರೈ ಮಾಡ್ತಾ ಇದ್ದೀವಿ.
ಹಾಂ
ಸೊ ನಮಗೂ ಗೊತ್ತಿಲ್ಲ, ಬಟ್ ನಾವು ರೀಲ್ಸಲ್ಲಿ ನೋಡಿದ್ವಿ.
ಹಾಂ
ಸೊ ನಮ್ಮ ಫಸ್ಟ್ ಜಾಗ ಯಾವುದು ಅಂತ ನೋಡೋಣ ಬನ್ನಿ. ಹಾಯ್, ನಮ್ಮ ಫಸ್ಟ್ ಈವ್ನಿಂಗ್ ಸ್ಪಾಟ್ ಅಥವಾ ನಮ್ಮ ಲೇಟ್ ನೈಟ್ ಸ್ಪಾಟಿಗೆ ಬಂದಿದ್ದೀವಿ. ಅದ ಹೆಸರು ಬಂದ್ಬಿಟ್ಟು ತಿಂಡಿ ಬಂಡಿ ಅಂತ.
ಇದು ಬಂದು ಬನಶಂಕರಿ ಬಿ ಡಿ ಎಲ್ಲಿದೆ, ನೋಡ್ತಾ ಇರ್ಬೋದು.
ಹ್ಞೂ
ಮೆಕ್ಡೊನಾಲ್ಡ್ಸ್ ಎದುರುಗಡೆನೇ ಇದೆ.
ಹಾಂ, ಮೆಕ್ಡೊನಾಲ್ಡ್ಸ್ ಎದುರುಗಡೆ ಇದೆ. ಹಾಂ,
ಸೊ ಇದನ್ನ ಒಂದು ಫ್ಯಾಮಿಲಿನೇ ರನ್ ಮಾಡ್ತಾರೆ. ದೋಸೆ, ರೈಸ್ ಬಾತು, ಇಡ್ಲಿ ಎಲ್ಲ ಮಾಡ್ತಾರೆ. ತುಂಬ ಚೆನ್ನಾಗಿರತ್ತೆ. ಬಿಸಿ ಬಿಸಿ.
ಆ್ಯಕ್ಚುಲಿ ಹುಡುಗಿ ಇಡ್ಲಿ ಇಷ್ಟನೇ ಇರಲಿಲ್ಲ.
ಹ್ಞೂ ಹ್ಞೂ
ಇಲ್ಲಿ ತಿನ್ನೋಕೆ ಶುರು ಮಾಡಿದ್ಮೇಲೆ ಇಡ್ಲಿ ತಿನ್ನೋಕೆ ಶುರು ಮಾಡಿದಾಳೆ. ಯಾವ ಲೆವೆಲಿಗೆ ಅಂದರೆ ವಾರಕ್ಕೊಂದ್ಸಲ ಆದರೂ ಬಂದೇ ಬರ್ತೀವಿ ನಾವಿಲ್ಲಿ.
ಹೌದು, ಅಂದರೆ ನಾನು ತಟ್ಟೆ ಇಡ್ಲಿ ಮಾತ್ರ ತಿನ್ನೋದು, ಅದು ರೋಡ್ ಸೈಡಲ್ಲಿ ಮಾತ್ರ.
ಹೌದು ಹೌದು, ಅದು ಇಲ್ಲೇ.
ಹೌದು.
ಸೊ ಟೇಸ್ಟ್ ಮಾಡೋ ಟೈಮು ಮಾಡಿದ್ದೀವಿ, ಸುಮ್ಮನೆ ನಿಮಗೆ ಹೇಳೋಕ್ಕೆ.
ಹಾಂ
ಹ್ಞೂ ಮೆತ್ತೆ ಒಳ್ಳೆ ಬೆಣ್ಣೆ ಬೆಣ್ಣೆದಂಗೆ ಇರುತ್ತೆ. ನೀವು ಕೇಳಿದ್ರೆ ಅದ್ರ ಮೇಲೆ ಬೆಣ್ಣೆ ಕೂಡ ಹಾಕ್ಕೊಡ್ತಾರೆ.
ಹ್ಞೂ
ಚೆನ್ನಾಗಿದೆ. ಹೆಂಗಿದೆ?
ಒಳ್ಳೆ ಹತ್ತಿ ಹತ್ತಿ ಇದ್ದಂಗಿದೆ.
ಗೀ ರೈಸ್.
ಸೊ ಸೊ
ಹಾಂ, ಸೊ ಪುದೀನ ರೈಸ್ ಬಾತು, ಇಡ್ಲಿ
ಹಾಂ, ರೈಸ್ ಬಾತ್.
ಒಂದು ರೈಸ್ ಬಾತ್ ಕೊಡಿ. ಎಷ್ಟು? ಅದೇ ಅಲ್ವಾ ಸ್ಕ್ಯಾನಿಂಗು? ನಾವು ಇವಾಗ ಏನಿದು I V C cafe, idli vada coffee ಅನ್ಸತ್ತೆ.
ಹಾಂ
ಹಾಂ, ಇಡ್ಲಿ ವಡ ಕಾಫಿ ಕೆಫೆ ಅಲ್ಲಿಗೆ ಬಂದಿದ್ದೀವಿ. ನಿಜ ಹೇಳ್ಬೇಕಂದ್ರೆ ಫಸ್ಟ್ ಟೈಮ್ ಬರ್ತಾ ಇರೋದು.
ಹೌದು, ಅಂದರೆ ನಾವೆಲ್ಲೋ ನೋಡಿದ್ವಿ ತುಂಬ ಚೆನ್ನಾಗಿರುತ್ತೆ ಇಲ್ಲಿ ರೈಸ್ ಬಾತು ಅಂತ ಹೇಳಿ.
ಹ್ಞೂ
ಸೊ ಒಂದ್ಸತಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಇದು ಮಾತ್ರ ಫಸ್ಟ್ ಟೈಮ್ ನಾವು ಟ್ರೈ ಮಾಡ್ತಿರೋದು, ನೋಡೋಣ.
ಹೌದು, ಅಂದರೆ ಇದು ಒಂದು ಗಂಟೆ ತನಕ ಓಪನ್ ಇರುತ್ತಂತ.
ಹ್ಞೂ ಹ್ಞೂ
So perfect late night spot ಸಸ್ಯಾಹಾರಿ ಲವರ್ಸ್ಗಳಿಗೆ. ಇಡ್ಲಿ ಮತ್ತು ರೈಸ್ ಬಾತ್ ಇತ್ತು, ನಾವು ರೈಸ್ ಬಾತ್ ತೊಗೊಂಡಿದ್ದೀವಿ.
Because ಅಲ್ಲಿ ಇಡ್ಲಿ ತಿನ್ವಲ್ಲ, ಅದಕ್ಕೆ ಇಲ್ಲಿ ರೈಸ್ ಬಾತ್ ಟ್ರೈ ಮಾಡೋಣ ಅಂತ.
ಹಾಂ, ಸೊ ಫಸ್ಟ್ ತುತ್ತು ದೇವರಿಗೆ.
ಟ್ರೈ ಮಾಡು. ಓಹ್, ಆ್ಯಕ್ಚುಲಿ ಚೆನ್ನಾಗಿದೆ, ಪುದೀನ ಫ್ಲೇವರು.
ಹ್ಞೂ
ಹ್ಞೂ
ಸಕಲ ಬಿಸಿ ಬಿಸಿ ರೈಸ್ ಬಾತು. ಹ್ಞೂ
ಚೆನ್ನಾಗಲ್ಲ?
ಒಂದು ರೈಸ್ ಬಾತಿಗೆ ಐವತ್ತು ರೂಪಾಯಿ, which is worth. ಹ್ಞೂ
ಏನು ನಿಮ್ಮ ಹೆಸರು? ಹಾಂ, ಅಮೋಘ್.
ಅಮೋಘ್. ಹ್ಞೂ
ಏನು ಚೆನ್ನಾಗಿತ್ತು ಇಲ್ಲಿ? ಲೆಮನ್ ಟೀ ಚೆನ್ನಾಗಿತ್ತಾ?
ಸೂಪರ್.
ತುಂಬ ಚೆನ್ನಾಗಿತ್ತಾ? ನಿಂಗೆ ಲೆಮನ್ ಟೀ ಇಷ್ಟ ಆಗತ್ತಾ?
ಹೌದಾ?
ಹಾಂ, ಓಕೆ.
ಹಾಗೆ ನಮ್ಮ ಚಾನಲ್ಲು ನೋಡು. ನಮ್ದು ಎರಡಿದೆ ಮೇಡಮ್, ನಮ್ದಕ್ಕೆ ಅಂತ ಒಂದಿದೆ, Shravana Narayan vlogs ಅಂತಿದೆ, Narayan vlogs. ಈಗ ನಮ್ಮ ಕೊನೆಯ ಸ್ಟಾಪು ರಾಮೇಶ್ವರಂ ಹತ್ರ ಬಂದಿದ್ವಿ, ಜೆ ಪಿ ನಗರ್ ರಾಮೇಶ್ವರಮ್. ಏನಕ್ಕೆ ಅಂದರೆ ಫಿಲ್ಟರ್ ಕಾಫಿ ಕುಡಿಯೋಕ್ಕೆ.
ಸೊ ಫಿಲ್ಟರ್ ಕಾಫಿ ಹೆಂಗೆ ಅಂತ ಅಂದರೆ, ನಮಗೆ ದಿನ ಬೆಳಗಾಗೋದು ಫಿಲ್ಟರ್ ಕಾಫಿಯಿಂದನೇ, ಈವ್ನಿಂಗು ಅಷ್ಟೇ ಫಿಲ್ಟರ್ ಕಾಫಿ ಬೇಕು. ಫಿಲ್ಟರ್ ಕಾಫಿ ಇಲ್ಲ ಅಂದರೆ ನಮ್ಮ ಜೀವನನೇ ಇಲ್ಲ ಹೆಚ್ಚು ಕಮ್ಮಿ.
ನಾರ್ಮಲಿ ನಾವು ರಾಮೇಶ್ವರಂಗೆ ಬರೋದು ತುಂಬ ಕಮ್ಮಿ, ಅಂದರೆ ಇಲ್ಲಿ ಈ ಬಜೆಟ್ ಜಾಸ್ತಿ ಅಂತ, ಯಾಕಂದರೆ ಈ ಮತ್ತು ಕ್ಯೂನು ಜಾಸ್ತಿ. ಯಾಕಂದರೆ ಈ ಬಜೆಟ್ಟಿಗೆ ನಮಗೆ ಬೇರೆ ಬೇರೆ ಐಟಮ್ಸ್ ತುಂಬ ಚೆನ್ನಾಗಿರೋದು ಸಿಗುತ್ತೆ ಅಂತ ಪ್ಲೇಸಸ್ ಹುಡುಕಿದ್ದೀವಿ. ಬಟ್ ಲೇಟ್ ನೈಟಲ್ಲಿ ಒಂದು ಒಳ್ಳೆ ಫಿಲ್ಟರ್ ಕಾಫಿ ಬೇಕು ಅಂದರೆ ರಾಮೇಶ್ವರಂಗೆ ಬರಬೇಕು.
Best filter coffee.
ಚೆನ್ನಾಗಿದೆ, ವಾ. ಸೊ ಇಲ್ಲಿಗೆ ಫ್ರೆಂಡ್ಸ್ ನಮ್ಮ ವೀಲಾಗ್ ಮುಗೀತು. ನೀವು ಈ ಪ್ಲೇಸಸ್ಸಿಗೆ ಹೋಗಿ ಲೇಟ್ ನೈಟ್ ಹೋಗ್ಬೋದು, ಈವ್ನಿಂಗ್ ಹೋಗ್ಬೋದು, ಹೋಗಿ ಅಲ್ಲಿ ಫುಡ್ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. ನಮಗಿಷ್ಟ ಆಗಿ ನಿಮ್ಗೆ ಇಷ್ಟ ಆಗಬೇಕು ಅಂತ ಇಲ್ಲ, ಇಷ್ಟ ಆದರೆ ನಮಗೆ ತುಂಬ ಖುಷಿಯಾಗುತ್ತೆ. ಹಾಗೆ ನಮ್ಮ ಚಾನಲ್ಗೆ ಲೈಕು, ಸಬ್ಸ್ಕ್ರೈಬು, ಕಮೆಂಟ್ ಮಾಡೋದನ್ನು ಮರಿಬೇಡಿ.